ತಿಳಿಸುತ್ತಾ ಈ ದಿನ ನಾಳೆ ಅಂದರೆ ಇಪ್ಪತ್ತೊಂದನೇ ತಾರೀಕು ಮನ್ನ ಸರ್ಕಾರದ ಆದೇಶದಂತೆ ಮನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಹಾಗಾಗಿ ಜನಸ್ಪಂದನಾ ಕಾರ್ಯಕ್ರಮವು ತುಮಕೂರು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕೂರ ಹೋಬಳಿಯ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ ಹಾಗಾಗಿ ಎಲ್ಲ ಸಂಬಂಧಪಟ್ಟ ಮುದ್ದೇನಹಳ್ಳಿ ಗ್ರಾಮದ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಸಹ ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಲ್ಲಿ ಯಾವುದೇ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನೇ ಸಮಸ್ಯೆಗಳು ಇದ್ದರೂ ಸಹ ಉದಾಹರಣೆಗೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಪೆನ್ಷನ್ಸ್ ಸಂಬಂಧಪಟ್ಟ ಹಾಗೆ ಇನ್ನೂ ಯಾರು ಪೆನ್ಷನ್ ಅಂಗವಿಕಲಾಗಿರ್ಬೋದು ವೃದ್ಧಾಪ್ಯ ಆಗಿರ್ಬೋದು ಸಂಧ್ಯಾ ಸುರಕ್ಷೆ ಆಗಿರ್ಬೋದು ಯಾವುದೇ ಪೆನ್ಷನ್ ಇನ್ನೂ ಆಗಿಲ್ಲ ಅರವತ್ತು ವರ್ಷ ಆದರೂ ಸಹ ಹಾಗೆ ಇದ್ದೇವೆ ಮತ್ತು ಅಂದೇವಕ್ಕೆಲ್ಲ ಇದ್ದರೂ ಸಹ ಅವರು ಪೆನ್ಷನ್ ತೊಗೊಳ್ತಾ ಇಲ್ಲ ಅನ್ನುವಂಥದ್ದು ಏನಾದರೂ ಇದ್ದರೆ ದಯಮಾಡಿ ಇವತ್ತೇ ಅರ್ಜಿಯನ್ನು ಸಲ್ಲಿಸಿ ತಾವು ಪರಿಹಾರವನ್ನು ಕಟ್ಟಿಕೊಡ್ಬೇಕಾಗಿದೆ ಅದೇ ರೀತಿ ಪೌತಿ ಖಾತೆ ಆಗಿರ್ಬೋದು ಪಾಣಿ ತಿಪ್ಪಡಿ ಆಗಿರ್ಬೋದು ಆಮೇಲೆ ಆ ತ್ರೀ ಆ್ಯಂಡ್ ನೈನ್ ಮಿಸ್ ಮ್ಯಾಚ್ ಆಗಿರ್ಬೋದು ಆರ್ ಟಿ ಸಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಲೋಪದೋಷಗಳು ನಿಮಗೆ ಕಂಡು ಬಂದಿದ್ದರೆ ಅರ್ಜಿ ಸಲ್ಲಿಸಿ ಸೂಕ್ತ ಪರಿಹಾರವನ್ನು ಸಹ ಈ ಮೂಲಕ ತೆಗೆದುಕೊಳ್ಬೇಕಾಗಿದೆ ಅದೇ ರೀತಿ ನಮ್ಮ ಕಂದಾಯ ಇಲಾಖೆಗೆ ಹೊರತುಪಡಿಸಿ ಬೇರೆ ಎಲ್ಲ ಇಲಾಖೆಯವರು ಸಹ ಅಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ನಾಳೆ ಬಂದಿರ್ತಾರೆ ಹಾಗಾಗಿ ದಯಮಾಡಿ ಯಾವುದೇ ಇಲಾಖೆ ಆಗಿರ್ಬೋದು ಅದು ಬೆಸ್ಕಮ್ ಆಗಿರ್ಬೋದು ಕೃಷಿ ಆಗಿರ್ಬೋದು ತೋಟಗಾರಿಕೆ ಆಗಿರ್ಬೋದು ಮೀನುಗಾರಿಕೆ ರೇಷ್ಮೆ ಸಮಾಜ ಕಲ್ಯಾಣ ಇಲಾಖೆ ಇನ್ನು ಹಲವಾರು ಇಲಾಖೆಗಳು ಏನು ಶಿಕ್ಷಣ ಇಲಾಖೆ ಆಗಿರ್ಬೋದು ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು ಎಲ್ಲ ಇಲಾಖೆಯ ಮುಖ್ಯಸ್ಥರು ಸಹ ಆ ಆ ಹಳ್ಳಿಯಲ್ಲಿ ನಾಳೆ ಇರ್ತಾರೆ ಹಾಗಾಗಿ ನೀವು ಎಲ್ಲದ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೂ ಸಹ ನಾವು ಆನ್ ದಿ ಸ್ಪಾಟ್ ಅಲ್ಲಿ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ ದಯಮಾಡಿ ಇದರ ಎಲ್ಲ ಸಮಸ್ತ ನಾಗರಿಕರು ಸದುಪಯೋಗವನ್ನು ಪಟ್ಟುಕೊಳ್ಬೇಕನ್ನು ಸಂಜೆ ಸಂಜೆ ಇರುತ್ತೆ ಆ ಸಮಸ್ಯೆಗಳು ಏನು ಎಷ್ಟೆಷ್ಟು ಇರುತ್ತೋ ಅದರ ಮೇಲೆ ಸಮಸ್ಯೆಗಳನ್ನು ನಾವು ಪರಿಹಾರವನ್ನು ಮಾಡ್ತೀವಿ ಅಲ್ಲ ಸರ್ ಇದು ಜನಸಂಪರ್ಕಕ್ಕೆ ಸಭೆ ತುಮಕೂರು ಗ್ರಾಮಾಂತರದ್ದು ಇಲ್ಲ ತುಮಕೂರು ತಾಲೂಕಿನ ಸಂಬಂಧಪಟ್ಟ ತುಮಕೂರು ತಾಲೂಕು ತುಮಕೂರು ತಾಲೂಕು ಇವಾಗ ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕರಲ್ಲಿ ಒಂದು ಆರೋಪ ಮಾಡ್ತಾರೆ ಸರ್ ಮುದ್ದಿನಹಳ್ಳಿಯಲ್ಲಿ ಜನಸಂಪರ್ಕ ಸಭೆ ಮಾಡ್ತಾ ಇರೋದು ಎಲ್ಲ ಅಕ್ಕಡೆ ಈ ಕಡೆ ರೈತರುಗಳಿಗೆ ಸಮಸ್ಯೆ ಆಗುತ್ತೆ ಬರೋದಕ್ಕೆ ಹೋಗೋದಕ್ಕೆ ಸೆಂಟ್ರಲ್ ಪ್ಲೇಸ್ ಅಲ್ಲ ಅನ್ನೋದು ಒಂದು ಹೇಳ್ತಾರೆ ಆ ಪ್ಲೇಸ್ನ ಆಯ್ಕೆ ಮಾಡೋಕೇಳಿದ ಉದ್ದೇಶ ಇಲ್ಲ ಅದು ಅದೇ ರಿಮೋಟ್ ಕಂಟ್ರೋಲ್ ಯಾವುದೇ ಸರ್ ಜನಸ್ಪಂದನ ಅದರ ಹೆಸರೇ ಅತಿ ಜನರಿಗೆ ನಾವು ಸ್ಪಂದನೆ ಮಾಡಬೇಕನ್ನೋ ಉದ್ದೇಶದಿಂದ ರೋಡು ಇರುವಂಥದ್ದು ವೆಹಿಕಲ್ ಇರ್ತಕ್ಕಂಥವ್ರು ಮೇ ಬೇಗ ಬಂದು ಅವರು ಸ್ವಲ್ಪ ಪಡ್ಕೊಳ್ತಾರೆ ಆದರೆ ಅಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ಇರುವುದಿಲ್ಲ ಅನ್ನೋದು ರಿಮೋಟ್ ಕಂಟ್ರೋಲ್ ವಿಲೇಜೇಷನ್ ಅಂಥ ವಿಲೇಜ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಉದ್ದೇಶ ಓಕೆ